Hello, welcome back to my YouTube channel. So ಈ video ಮಾಡೋಕ್ಕೆ ರೀಸನ್ ಏನಂತಂದ್ರೆ, ನಾವು P R S water ಪಾರ್ಕಿಗೆ ಹೋಗಿದ್ವಿ. ಅಲ್ಲಿ ಏನೇನು ಮಾಡಿದ್ವಿ ಅನ್ನೋ ಒಂದು, ಹೆಂಗೆ ಎಂಜಾಯ್ ಮಾಡಿದ್ವಿ ಅನ್ನೋ ಒಂದು ವೀಡಿಯೋನ vlog ಮಾಡಿ ಹಾಕ್ಬೇಕು ಅಂದ್ಕೊಂಡೀನಿ. ಎಲ್ಲರೂ ಪೂರ video ನೋಡಿ subscribe ಮಾಡಿರಿ ಅಂತಂದು ಕೇಳ್ಕೊತೀನಿ. ನಾನು ಮನೆಯಿಂದ vlog ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡೀನಿ. ಆರು ತಿಂಗಳಾದಮೇಲೆ, ಮದುವೆ ಆಗಿ ಆರು ತಿಂಗಳಾದಮೇಲೆ ನಮ್ಮ ಯಜಮಾನ್ರು ಆರ್ಮಿಯಿಂದ ರಜಕ್ಕೆ ಅಂತಂದು ಊರಿಗೆ ಬಂದ್ರು. ಸೊ ಬರೋದು ಒಂದು ತಿಂಗಳು ಬಂದಿರ್ತಾರೆ. ಹಾಗಾಗಿ ನಾವೆಲ್ಲರ ಸುತ್ತಾಡ್ಬೇಕು, ಇರೋ ಒಂದು ತಿಂಗ್ಳದಾಗ ಎಲ್ಲಿಗಾರ ಅಡ್ಡಾಡ್ಬೇಕು ಅಂತಂದು ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವಿ. ಫಸ್ಟಿಗೆ ನಮ್ಮದು ಟ್ರಿಪ್ಪು ದಾಂಡೇಲಿಗೆ ಹೋಗ್ಬೇಕು ಅಂದ್ಕೊಂಡಿದ್ವಿ. ಆದ್ರೆ ಅಲ್ಲಿ ಈಗ ಜಾಸ್ತಿ ಮಳೆ ಆಗಿರೋದ್ರಿಂದ ಬೋಟಿಂಗ್ ಇಲ್ಲ ಅಂತಂದು ಹೇಳಿದ್ರು ಇವರು ಫೋನ್ ಹಚ್ಚಿ ಕೇಳಿದಾಗ. ಸೊ ಹಾಗಾಗಿ ನಾವು ಇಲ್ಲೇ ಹತ್ರದಾಗ ಯಾವುದಾದ್ರು ಇದ್ದರೂ ಹೋಗ್ಬೇಕು ಅಂದ್ಕೊಂಡು ಡಿಸೈಡ್ ಮಾಡಿದ್ವಿ. ಅವಾಗ ನಮಗೆ P R S ಪಾರ್ಕಿಗೆ ಹೋಗಿರಿ ಅಂತಂದು ಒಬ್ರು ಹೇಳಿದರು. ಸೊ ಅಲ್ಲಿಗೆ ಹೋಗ್ಬೇಕು ಅಂದ್ಕೊಂಡು ನಿರ್ಧಾರ ಮಾಡಿದ್ವಿ. ಅದಿಲ್ಲೇ ಹುಬ್ಳಿಯಾಗ ಐತಿ, ಹೋಗಿ ಬರ್ಬೋದು, ಅದು ಚಲೋ ಐತಿ, ಹಂಗೈತಿ ಹಿಂಗೈತಿ ಅಂತಂದ್ರೆ ಇಲ್ಲೇ ಹುಬ್ಬಳ್ಳಿ ಎಲ್ಲ ಹೋಗಿ ಬರ್ಬೋದು ಅಂದ್ಕೊಂಡು ನಾವು ಹೋಗ್ಬೇಕಂತಂದು ರೆಡಿ ಆದ್ವಿ.
ನನಗೆ ಹೋಗೋದೇನು ಪ್ರೀ ಪ್ಲ್ಯಾನಿಂಗ್ ಇದ್ದಿದ್ದಿಲ್ಲ.
ನಮ್ಮ ಗಂಡ ಫಸ್ಟಿಗೆ ಹಂಗೆ ಬೆಳಿಗ್ಗೆ ಎದ್ದು ರೆಡಿಯಾಗು ಹೋಗೋಣ ಅಂತಂದು ಒಮ್ಮಿಂದೊಮ್ಮೆಲೆ ಹೇಳಿದ್ರು. ಹೋದ್ರಾತು, ಹೆಂಗೂ ಟೈಮ್ ಆಗಿತ್ತು. ಅವ್ರು ಒಂದು ಊರಾಗಿದ್ದರು, ನಾನೊಂದು ಊರಾಗಿದ್ದೆ. ಯಾಕಂದ್ರೆ ಸುಣ್ಯಾಕಂತಂದು ನಾನು ನನ್ನ ತವ್ರ ಮನೆಗೆ ಬಂದಿದ್ದೆ. ನನ್ನ ತವ್ರ ಮನೆಯಿಂದ ರೋಣಕ್ಕೆ ಹೋಗಬೇಕಾಗಿತ್ತು. ಆಯ್ತು, ಹೇಳೋದು ಲೇಟಾಗಿ ಹೇಳಿದ್ರು ಅವ್ರು ನನಗೆ. ಬಡ ಬಡ ಬೇಗ ರೆಡಿ ಆಗಿ ಹೋದ್ರಾತು ಅಂದ್ಕೊಂಡು ರೆಡಿ ಆಗಕ್ಕಂತೆ. ರೆಡಿಯಾಗಿ ನಾನು ಬದಾಮಿಗೆ ಹೋಗಿ ಬದಾಮಿಯಿಂದ ರೋಣಕ್ಕೆ ಹೋಗ್ಬೇಕು. ರೋಣದಾಗ ಅವ್ರು ಬಂದು ನಿಂತಿರ್ತೀನಿ, ಅಲ್ಲಿಗೆ ಬಾ ನೀನು, ಅಲ್ಲಿಂದನೇ ಹೋಗೋಣ ಅಂತಂದು ಹೇಳಿ ಫೋನ್ ಮಾಡಿ ಹೇಳಿದ್ರು. ಆಯ್ತು ಅಂತಂದು ನಾನು ಇರೋ ಬರೋ ಬಟ್ಟೆ ಎಲ್ಲ ಇಟ್ಕೊಂಡು ಸ್ವಲ್ಪ ಒಂದು ಮೂರು ನಾಲ್ಕು ಜೊತೆ ಬಟ್ಟೆ ಇಟ್ಕೊಂಡು ರೆಡಿ ಆಗಿ ನಿಂತೆ. ನಾವೆಷ್ಟು ಸಿಂಪಲಾಗಿ ರೆಡಿ ಆಗ್ತೀವಿ ಅಂದ್ರೂ ಹೆಣ್ಮಕ್ಳಿಗೆ ಒಂದು ಗಂಟೆನ ಬೇಕಾ ರೆಡಿ ಆಗಕ್ಕೆ. ಸೊ ನಾನು ಕೈಗೆ ಸಿಕ್ಕಿದ್ದ ಆಟ ಫೇರ್ ಆ್ಯಂಡ್ ಲವ್ಲಿ ಪೌಡ್ರ್ ಹಚ್ಕೊಂಡು ರೆಡಿ ಆದೆ. ಆಗಿ ಜಲ್ದಿ ಜಲ್ದಿ ಹೋದ್ರಾತು, ಮತ್ತು ಮಳೆ ಹನಿ ದಿನ ಬಸ್ ಅವೆಲ್ಲ ಮಿಸ್ ಆತಂದ್ರೆ ಫಜೀತಿ ಆಗುತ್ತೆ ಅಂದ್ಕೊಂಡು ರೆಡಿ ರೆಡಿ ಆದೆ ಬೇರೆ dress ಹಾಕ್ಕೊಂಡು. ಫೈನಲಿ ರೋಣದ ಬಸ್ ಸ್ಟಾಪ್ ಒಳಗೆ ಬಂದೆ. ಇವ್ರು ಇನ್ನೂ ಬಂದಿದ್ದಿಲ್ಲ. ಅವಾಗ ನಾಷ್ಟ ಮಾಡ್ಕೊಂಡು ಬಾ ಅಂತ ಹೇಳಿದ್ರು. ಬೇಗ ಒಂದು ಇಡ್ಲಿ ವಡೆ ತಿಂದು ಹೊರಗೆ ಬಂದು ಕುಂತೆ. ಆವಾಗ ಬಂದಿದ್ದರು ನಮ್ಮ ಪತಿದೇವರು, ಬಂದು ಹೋಗೋಣ ಅಂತಂದು ಕರ್ಕೊಂಡೋದರು. ರೋಣ ಬಸ್ ಸ್ಟಾಪಿಂದ ಹೊರಗೆ ಬಂದ್ವಿ.
ಇಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಯ್ತು. P R S water park ನೋಡೋಣ ಅಂತಂದು ಹೊಂಟ್ವಿ. ಅಂತೂ ಇಂತೂ ಮಳೆ ಮಾಡ ಜಾಸ್ತಿ ಆಗಿತ್ತು, ಗಾಳಿ ಕೂಡ ಜಾಸ್ತಿ ಜೋರಾಗಿ ಬೀಸ್ಕೊಂಡಿತ್ತು. ಹೋದ್ವಿ, ಎಲ್ಲಿ ಮಳೆ ಬರ್ತಾನಂತ ಅಂದ್ಕೊಂಡು. ಗಾಳಿ ಜಾಸ್ತಿ ಇರೋದ್ರಿಂದ ಹೆಲ್ಮೆಟ್ ಹಾಕೋ ಅಂತಂದು ನನ್ನ ಗಂಡ ಹೆಲ್ಮೆಟ್ ಕೊಟ್ಟಿದ್ದು ಹಾಕ್ಕೊಳಕ್ಕೆ ಅಂತಂದು. ಇವಾಗ ನಾವು ನವಲಗುಂದದಾಗ ಅದೀವಿ. ನೋಡ್ತಿರ್ಬೇಕು ಯಾರಾದ್ರೂ ನೋಡಿದ್ರೆ ನವಲಗುಂದ ಎಂಟ್ರೆನ್ಸಿಗೆ ಬಂದ್ವಿ. ಈ ಕಡೆ ಹುಬ್ಳಿ ಸಮೀಪ ಬಂದಾಗಂತೂ ಸಣ್ಣಗೆ ಮಳೆ ಸ್ಟಾರ್ಟ್ ಆಗಿ ಬಿಟ್ಟಿತ್ತು. ಸಣ್ಣಗೈತಲ್ಲ ಅಂದ್ಕೊಂಡು ನಾವು ಹೋದ್ವಿ ಹಂಗೆ. ಸೊ ಇವಾಗ ನಾವು ಪ್ರೆಸೆಂಟ್ ಹುಬ್ಳಿ ಒಳಗದೀವಿ. ನೋಡ್ತಿರ್ಬೇಕು. ನಾವು ಅಂದ್ಕೊಂಡ್ವಿ ಇದು P R S water park ಅಂದ್ರೆ ಹುಬ್ಳ್ಯಾಗ ಐತಿ ಅಂದ್ಕೊಂಡು, ಆದ್ರೆ ಹುಬ್ಳ್ಯಾಗೆಲ್ಲ ಇದು ಹುಬ್ಳಿಯಿಂದ ಮತ್ತೆ ಮುಂದೆ ಮೂವತ್ತೆರಡು ಕಿಲೋಮೀಟ್ರ್ ಐತಂತ ಅನ್ ಅಂದರು. ಇಲ್ಲಿಂದ ಗೂಗಲ್ ಮ್ಯಾಪ್ ಹಾಕ್ಕೊಂಡು ಹೋದ್ರಾತಂತಂದು ಹೊಂಟ್ವಿ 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 ಆದ್ರೆ ಇನ್ನೂ ಬರಲೇ ಇಲ್ಲ. ಸಿಕ್ಕಾಪಟ್ಟೆ ದೂರ ಆತು. ಆದ್ರೆ ಇದು P R S water park ಇರೋದು ಶಿಗ್ಗಾವಿ ಅಂತಂದು ಊರೊಳಗೆ. ನಾವು ಅಂದ್ಕೊಂಡಿದ್ವಿ ಇದು ಹುಬ್ಳಿ ಒಳಗೆ ಐತಿ ಅಂತಂದು. ಸೊ ನಾವು ಇಲ್ಲಿಂದ ಹೋಗ್ಬೇಕಾದ್ರೆ ಒಂದು ಒಂದೂವರೆ ತಾಸು ಜರ್ನಿ ಆಯ್ತು ಹುಬ್ಳಿಯಿಂದನ.
ಫಸ್ಟಿಗೆ ನಾವು ಈಗ ನೋಡಕ್ಕೆ ಕುಂತಿರಲ್ಲ, ಅದನ್ನ ಪಿ ಆರ್ ಎಸ್ ಪಾರ್ಕ್ ಅಂದ್ಕೊಂಡಿದ್ವಿ. ಆದ್ರೆ ಇದಲ್ಲ.
ಇದು ಒಂದು ಅದು ಜೈನ ಧರ್ಮದದ್ದು ಏನೋ ಒಂದು ಪಾರ್ಕ್ ಏನೋ. ಹೊಂಟ್ವಿ, ಆಲೇ ಹೊತ್ತು ಮುಳುಗಿತ್ತು. ಯಾಕಂದ್ರೆ ನಾವು ಬಿಡೋದು ಟೈಮ್ ಮೂರು ಗಂಟೆ ಆಗಿತ್ತು. ಬಂದ್ವಿ, ನೋಡ್ತಿರ್ಬೇಕು ಇದು P R S water park. Time ಎಷ್ಟಾಗಿತ್ತು ಅಂತಂದು ನೋಡ್ಬೇಕನ್ನತ್ತಲೆ ಟೈಮ್ ಆಗಲೇ ಆರು ನಾಲ್ಕು ಆಗಿತ್ತು, ಅಂದ್ರೆ ಆರು ಗಂಟೆ ಆಗಿತ್ತು.
ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದುವರೆ ತನಕ ಏನೋ ಇದ್ರ ಟೈಮಿಂಗ್ ಐತಂತ.
ಸೊ ಇದಕ್ಕೇನೋ ಟೈಮಿಂಗ್ ಐತಂತ, ಬೆಳಿಗ್ಗೆ ಹತ್ತು ಗಂಟೆಯಿಂದ.
ಸೊ ಅಲ್ಲಿ ವರ್ಕರ್ಸ್ ಹೇಳಿದ್ರು, ಇಲ್ಲಿ ಹತ್ತಿರದಾಗ ಒಂದು ಹೋಟೆಲ್ಸ್ ಅದಾವು, ಅಲ್ಲೇ ಸ್ಟೇ ಮಾಡಿಬಿಟ್ಟು ನಾಳೆ ಬರ್ರಿ ನೋಡೋಣ, ಜಾಸ್ತಿ ಜನ ಇದ್ರಂದ್ರೆ ಅಲೋ ಇರುತ್ತೆ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿದರು. ಆಯ್ತು ಅಂದ್ಕೊಂಡು ನಾವು ಹೋಗಿ ಹೋಟೆಲ್ ಒಳಗೆ ಸ್ಟೇ ಆಗಿ ಮರುದಿನ ಬೆಳಿಗ್ಗೆ ಎದ್ದು ಹೆಂಗೂ ಸಂಡೇ ಇತ್ತು, ಜಾಸ್ತಿ ಜನ ಬರ್ಬೋದು ಅಂದ್ಕೊಂಡು ರೆಡಿಯಾಗಿ ಬಂದ್ವಿ. ಬಂದ್ವಿ ಹೇಗೂ ಎಂಟ್ರಿ ಸಿಕ್ತು. ಅವರೊಂದು ಕೈಗೆ ಬ್ಯಾಡ್ಜ್ ಕೊಡ್ತಾರೆ ಹಾಕ್ಕೊಳಕ್ಕೆ, ಅದು ಎಂಟ್ರಿಗೆ ಅಂತ, ಒಳಗೆ ಹೋಗ್ಬೋದು ನಾವು ಅನ್ನೋದಕ್ಕೆ. ಎಂಟ್ರಿ ಫೀಸ್ ಪರ್ ಒಬ್ಬರಿಗೆ ಎಂಟುನೂರು ಐತಿ. ಬೆಳಿಗ್ಗೆ ಅದೇ ಟೈಮಿಂಗು ಹತ್ತು ಗಂಟೆಯಿಂದ ಸಾಯಂಕಾಲ ಐದೂವರೆ ತನಕ ಅಂತ. ಹೊಂಟ್ವಿ, ನಾನು ನನ್ನ ಗಂಡ ಹಾಕ್ಕೊಂಡು ಒಳಗೆ ಎಂಟ್ರಿ ಆದ್ವಿ. ನೋಡ್ತಿರ್ಬೇಕು ಒಳಗೆ ಹಿಂಗೈತಿ.
ಸೊ ನಾವು ಫುಲ್ ಎಕ್ಸೈಟ್ ಆಗಿದ್ವಿ, ಹೆಂಗೆ ಏನು ಅಂದ್ಕೊಂಡು. ಆಮೇಲೆ ಅಲ್ಲಿ ಇದು ಲಾಕರ್ ಕೊಡ್ತಾರೆ ನಮ್ಮ ಬ್ಯಾಗು ಲಗೇಜ್ ಅವನ್ನೆಲ್ಲ ಇಟ್ಕೊಳಕ್ಕೆ. ಆ ಒಂದು ಲಾಕರಿಗೆ ಏನೋ ಐವತ್ತು ರೂಪಾಯಿನೋ ಐತಿ. ಸೊ ಬೀಗ ಇಸ್ಕೊಂಡು ನಮ್ದೊಂದು ಬ್ಯಾಗ್ ಇತ್ತು, ಬ್ಯಾಗ್ ಲಾಕರ್ ಒಳಗಿಟ್ಟು ಬೀಗ ಅದನ್ನೆಲ್ಲ ಹಾಕ್ಕೊಂಡು ಎಂಜಾಯ್ ಮಾಡೋಕ್ಕೆಲ್ಲ ರೆಡಿ ಆದ್ರೆ ಆತು ಅಂದ್ಕೊಂಡು ಲಾಕ್ ಮಾಡಿದ್ವಿ. ಲಗೇಜ್ ಇಟ್ಟು.
ಅಲ್ಲಿ ಮೇನ್ water ಪಾರ್ಕ್ ಅಂದು ಹೆಸ್ರು ಹೇಳಂಗೆ water ಪಾರ್ಕ್ ಅದು. ಅಲ್ಲಿ ನಾವೆಲ್ಲ ಆಟ ಆಡ್ಬೇಕಂದ್ರೆ ಅವರು ಅದು dress ಕೊಡ್ತಾರೆ, ಟೀ ಶರ್ಟು ಪ್ಯಾಂಟ್ ಅವ್ನ ಕೊಡ್ತಾರೆ. ಸೊ ಅದಕ್ಕಂತಂದು ಸಪ್ರೇಟ್ ದುಡ್ಡು ಕೊಡ್ಬೇಕು, ಒಬ್ರಿಗೆ ನೂರು ರೂಪಾಯಿ ಕೊಡ್ಬೇಕು. ನೋಡ್ತಿರ್ಬೇಕು ಇಷ್ಟೊಂದೆಲ್ಲ ಬಟ್ಟೆ ಇಟ್ಟಿರ್ತಾರೆ ಅವರು.
ಯಾರು ಬಟ್ಟೆ ತೊಗೊಂತಾರ ಅವ್ರ ನೇಮ್ ಎಲ್ಲ ಎಂಟ್ರಿ ಮಾಡ್ಕೊತಾರೆ. ಎಂಟ್ರಿ ಮಾಡಿಕೊಂಡು ಎರಡು ನೂರು ರೂಪಾಯಿ ಫಸ್ಟು ಡಿಪಾಸಿಟ್ ಮಾಡಿಕೊಂಡು ಆಮೇಲೆ ನಾವು ಹೋಗ್ಬೇಕಾದ್ರೆ ಏನು ಬಟ್ಟೆ ವಾಪಸ್ ಕೊಡ್ತೀವಿ ನೋಡು, ಅವಾಗ ಹೊಳ್ಳಿ ಒಂದು ನೂರು ನಮಗೆ ಕೊಡ್ತಾರೆ ಹೊಳ್ಳಿ. ನಮ್ಮ ನೇಮ್ ಎಲ್ಲ ಎಂಟ್ರಿ ಮಾಡ್ಕೊತಾರೆ. ಎಂಟ್ರಿ ಮಾಡಾದ್ಮೇಲೆ ಒಂದು ಬಿಲ್ ಕೊಡ್ತಾರೆ, ರಿಸಿಪ್ಟು. ನೋಡ್ತಿರ್ಬೇಕು, ಇದು ರಿಸಿಪ್ಟ್ ಅದು. ಆಯ್ತು, ಇನ್ನು ಹೊರಗೆ ಬಂದು ಇದಿಲ್ಲಿ ಕಾಣ್ತಿರ್ಬೇಕು. ಇವನ್ನ dress ಹಾಕ್ಕೊಂಡು ಯಾವ ರೀತಿ ಕಾಣುತ್ತಾ ಅಂತಂದು ನೋಡಿದ್ವಿ ಜಸ್ಟ್. ಹಾಂ, ಬಂದ್ವಿ ಇನ್ನು ಎಂಜಾಯ್ ಮಾಡ್ಬೇಕಂತಂದು. ನೋಡ್ತಿರ್ಬೇಕು, ಫಸ್ಟ್ ಇದು ಒಂದು ಇದು ಬರುತ್ತೆ. ಅಂದ್ರೆ ಇಲ್ಲಿ ಭಾಳ ಒಂದು ಐದಾರು ಥರ ಜಾರು ಬಂಡೆ ಅದಾವೆ ಅದು ಸ್ವಿಮ್ಮಿಂಗ್ ಪೂಲ್ ಒಳಗೆ. ಲಾಕರ್ ಕೀನ ನಮ್ಮ ಹಸ್ಬೆಂಡ್ ಕೈಯಾಗ ಕೊಟ್ಟು ಈ ಕಡೆ ನಮ್ಮ ಯಜಮಾನ್ರು ಅವರು dress ನ ಹಾಕ್ಕೊಂಡು ಬಂದಿದ್ರು, ಅಂದರೆ ನ ಟೀ ಶರ್ಟು ಬರ್ಮೋಡನ. ಆಗ ಹೋಗುವಾಗ ಫಸ್ಟ್ ಒಂದು ಸೆಲ್ಫಿ video ಮಾಡ್ಕೊಂಡು ಹೋದ್ರಾತಂತ.
Okay, let's start the enjoy. First swimming ಒಳಗೆ ಹೊಂಟ್ವಿ ನಾವು ಸ್ವಿಮ್ಮಿಂಗ್ ಪೂಲ್ ಒಳಗೆ. ಫಸ್ಟ್ ನೀವು ಹೋಗ್ರಿ ಅಂತಂದು ನಮ್ಮ ಮಗ್ಳಿಗೆ ಕಳಿಸಿದ್ರು. ನಾವಂತೂ ಫುಲ್ ಖುಷಿಯಾಗ್ಬಿಟ್ಟಿದ್ವಿ ನೀರೊಳಗೆ ಕಾಲಿಡ್ತಲೇ. ನಾವು ಹೋಗಿ ಆದಮೇಲೆ ಲಾಸ್ಟಿಗೆ ಇವ್ರು ಬಂದು video ಅದನ್ನೆಲ್ಲ ಮಾಡ್ಕೊಂಡು ಬಂದರು. ನೋಡ್ತಿರ್ಬೇಕು ಅವು ಯಾವ್ಯಾವ ಥರ ಜಾರು ಬಂಡೆ ಇದಾವೆ ನೀರಾಗ ಅಂತಂದು. ಭಾಳ ಥ್ರಿಲ್ ಅನ್ನಿಸ್ತೈತಿ, ಯಾಕಂದ್ರೆ ನೀರೊಳಗೆ ಜಾರುಬಂಡಿ ಆಡೋದು ಅವು ಒಂಥರ ಟರ್ನ್ ಟರ್ನ್ ಭಾರಿ ಅನಿಸ್ತೈತಿ.
ಇವರು ಟರ್ನ್
ಮಾಡ್ತೀನಿ ಮಾಡಿ video.
ಇನ್ನೊಂದು water ಗೇಮ್ಸ್ ಎಲ್ಲ. ಹೆಸರು ಹೇಳಂಗೆ water ಪಾರ್ಕ್ ಅಂತಂದು water ಗೇಮ್ಸೇ ಇರೋದೆಲ್ಲ ಆಲ್ಮೋಸ್ಟು. ಸೊ ನಾವು ನಾಲ್ಕು ಜನ ರೀಸೆಂಟಾಗಿ ಹೊಸ್ದಾಗಿ ಮದುವೆ ಆದಾರ ಅಂದ್ಕೊಂಡು ನಾವು ನಾಲ್ಕು ಜನ ಬಂದಿದ್ವಿ. ಯಾವುದೋ ಒಂದು ಬಾಯಿ ಪ್ರಾಣಿ ಬಾಯಿ ಒಳಗೆ ಜಾರೋದೊಂದಿತ್ತು.
ಸೊ ಊಟ ಎಲ್ಲ ಇವ್ರದ್ದೇ, ನಾವೇನು ಎಂಟುನೂರು ರೂಪಾಯಿ ಫೀಸ್ ಕೊಟ್ಟಿರ್ತೀವಲ್ಲ ಅದ್ರೊಳಗನೆ ಎಲ್ಲ ಊಟದ್ದು ಅದೆಲ್ಲ ಇರುತ್ತೆ. ಇದೊಂದು ರಿಂಗ್ ಒಳಗೆ ಹಾರ್ಸ್ ಬರೋದಿತ್ತು. ಇಲ್ಲೆಲ್ಲ ಕಾರಂಜಿ ಟೈಪ್ ನೀರು ಬೀಳ್ತಿರ್ತದೆ ಸಣ್ಣದಾಗಿ.
ಹೋಗವಿ ನೀನು ಹೋಗಿ ನಾವು.
ಇದು ಭಾರಿ ಖುಷಿ ಅನ್ನಿಸ್ತಿತ್ತು. ಇದೇ ನೋಡ್ರಿ ಮೇನ್ ಇಲ್ಲಿ ಮೇಲೆ ಕಾಣ್ತಿರ್ತಲ್ಲ, ಅದೊಂದು ಬಕೆಟ್ ಥರ ಇತ್ತು ಮೇಲೆ ದೊಡ್ಡದು. ಅದು ಫುಲ್ ನೀರು ತುಂಬಿದ ಮೇಲೆಲ್ಲ ಮೇಲೆ ಜೋರ್ಸೆ ಬಿದ್ದು ಬಿಡ್ತಿತ್ತು. ಅವಾಗ ನಿಂದ್ರಕ್ಕೆ ಭಾಳ ಖುಷಿ ಆಗ್ತಿತ್ತು. ಇದೇ ಅದು ಈ ಕಡೆ ಒಂದಿತ್ತು, ಆ ಕಡೆ ಒಂದಿತ್ತು. ಈ ಥರ ಎರಡು ಎರಡು ಸೈಡೂ ಈ ಥರ ಇತ್ತು. ಪೂರ ನೀರು ತುಂಬಿದ ಮೇಲೆ ಈ ಥರ ಫುಲ್ ಜೋರಾಗಿ ನೀರು ಬೀಳ್ತಿತ್ತು ಮೇಲೆ.
ಎಲ್ಲಿ
ಬರೇ ಇವ ಅಷ್ಟು ಆಡಿ ಬ್ಯಾಸ್ರ ಆತಂತಂದು ಆ ಕಡೆ ಏನದ ಅಂತಂದು ನೋಡಿದ್ರಾತಂತಂದು ಹೊಂಟ್ವಿ.
ಅಲ್ಲೇ ನೋಡ್ಕೊಂಡ್ ಬರೋ ಅಂದ್ರೆ ಗೊತ್ತ ಇಲ್ಲ, ಆ ಕಡೆ ಹೋಗೋದು,
ಇಲ್ಲೇ ಒಂದು ಚಿಂಪಾಂಜಿ ಇತ್ತು. ಅಂದ್ರೆ ಇದ್ರ ಬಾಯೊಳಗನ ಹಾಸಿ ಆ ಕಡೆ ಹೋಗೋಕೆ ಒಂದು ದಾರಿ ಮಾಡಿದ್ರು.
ಆ ಕಡೆ ಹೋಗೋದು.
ಸೊ ಈ ಕಡೆ ಅಂತೂ ಭಾರಿ ದೊಡ್ಡ ದೊಡ್ಡ water ಗೇಮ್ಸ್ ಇದ್ದವು, ನೋಡ್ತಿರ್ಬೇಕು. ಅಂದರೆ ಇದು ಇನ್ನೂ ಸ್ಟಾರ್ಟ್ ಆಗಿದ್ದಿಲ್ಲ, ಯಾಕಂದ್ರೆ ಟೈಮ್ ಇನ್ನೂ ಹನ್ನೆರಡುವರೆ ಆಗಿದ್ದಿಲ್ಲ. ಹನ್ನೆರಡುವರೆಗೆ ಇಲ್ಲೆಲ್ಲ ಅದ್ರ ಜಾರುಬಂಡಿ ಮೇಲೆಲ್ಲ ನೀರು ಬಿಟ್ಟು ಆವಾಗ ಸ್ಟಾರ್ಟ್ ಮಾಡ್ತೀವಿ ಅಂತಂದು ಹೇಳಿದರು. ಸೊ ಹಂಗಾಗಿ ಇನ್ನೂ ಇದನ್ನ ನಾವು ಆಡಿದ್ದಿಲ್ಲ ಗೇಮು. ನೋಡೋಣ ಬರ್ರಿ ಮತ್ತೆ ಯಾವ್ಯಾವ ಗೇಮ್ ಅದಾವೆ ನೆಕ್ಸ್ಟು ಅಂತ.
ಇಲ್ಲ.
ಕಟ್ಟಿಗೆ ಅವು ಎಲ್ಲ ಚಿ ಆಟ ಹತ್ತದಾಗವಲ್ದ
ಅಯ್ಯ, ಅದು ನೀನೇ ಹತ್ಬೇಕು ಹಂಗ ಇದ್ರಾಗ
ಹಂಗದ ಆಡ್ಕೊಂತ ಹೋಗನ
ಸಾಂಗ್ ಹಾಕಿದ್ರು.
ನೀನ್ ದಾಟ್ಕೊಂಡು ಹೋಗೋದು
ಹಾಕ್ಯಾರ ಸಾಂಗ್.
ಹೌದಾ?
ಏನಪ್ಪ ಬಿದ್ದಿ.
ಹಾ, ಹಿಂಗ.
ನೀರು ಬಿಟ್ಟಿರಲ್ಲ ಮತ್ತೆ, ನೀರು ಬಿಟ್ಟಿರಲ್ಲ.
ಏ ಕಟ್ಟಿಗೆ ಮುರ್ದೈತ್ ಬಿಡದ ಅಲ್ಲೇನಕ್ಕಿ
ಅದ್ ಬೇಡ, ಹೋಗೋಣ.
ನೋಡಲ್ಲಿ ಮುರ್ದಾವೆ ಅವು, ಇಳಿದ್ ಬಿಡು.
ಇಳದ್ ಬಿಡ ನಾವೊಂದ್.
ಇದು ಒಂದು ಸ್ವಿಮ್ಮಿಂಗ್ ಪೂಲ್ ಅಷ್ಟ. ಇಲ್ಲಿ ಬರೀ ಏನು ಗೇಮ್ಸ್ ಇದ್ದಿದ್ದಿಲ್ಲ ಬರೀ.
ಇಲ್ಲ ನೋಡು ಹೊರಗೆ ಎಲ್ಲಿ ಮಾಡೋದು. ಹಿಡ್ಕೊ ಅವನ್ನ, ಹಿಡ್ಕೊಂಡಿಲ್ಲ. ಹಾ ಬಿಡಣ, ಸ್ಲೋ ಮಾಡೋಣ.
ಒತ್ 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 ನೀರ್ ಬತ್ ನೀರ್ ಬತ್ ಬತ್ ಬತ್.
ಇದು ರೈನ್ ಡ್ಯಾನ್ಸ್ ರೀ. ಅವ್ರು ಮಸ್ತ್ ಒಂದು ಸಾಂಗ್ ಹಚ್ಚಿರ್ತಾರೆ, ನಾವು ಹುಚ್ಚರ್ಗತೆ ಕುಣಿಯೋದೊಂದು ಸಣ್ಣ ಇಲ್ಲೇ. ಗೇಮ್ ಎಲ್ಲ ಆಡಿ ಹೊಟ್ಟೆ ಭಾಳ ಹಸಿವಾಗಿತ್ತು ಅಂತಂದು ಊಟ ಮಾಡಿದ್ರಾತಂತಂದು ಊಟ ಮಾಡಕ್ಕೆ ಹೋದ್ವಿ. ನೋಡ್ತಿರ್ಬೇಕು, ಊಟ ಅಂತೂ ಮಸ್ತ್ ಇತ್ತು. ಸೊ ಊಟ ಎಲ್ಲ ಆದಮೇಲೆ ಊರಿಗೆ ಹೋಗಬೇಕು ಅಂತಂದು ಊಟ ಆಗಿ ರೆಡಿ ಆಗಕ್ಕೆ ನಿಂತ್ವಿ. ಫೈನಲಿ ರೆಡಿ ಆದ್ವಿ ಹೋಗ್ಬೇಕಂತಂದು. ಲಾಸ್ಟ್ದಾಗಿ P R S water ಪಾರ್ಕಿಗೆ ಒಂದು ಬಾಯ್ ಅಂತಂದು ಹೇಳಿಬಿಟ್ಟು ನೋಡ್ತಿರ್ಬೇಕು. ಲಾಸ್ಟಿಗೆ ಅವ್ರು ಹಾಕಿರೋ ಬ್ಯಾಡ್ಜ್ ಇನ್ನು ಎಲ್ಲ ಮುಗೀತಂತಂದು ಕೈಲಿರೋ ಬ್ಯಾಡ್ಜ್ ಎಲ್ಲ ತೆಗೆದು ಮತ್ತು ರೂಮಿಗೆ ಹೋದ್ರಾತಂತಂದು ಹೊಂಟ್ವಿ.
ಸೊ ನೆಕ್ಸ್ಟ್ ವೀಡಿಯೋನು ಹಾಕ್ತೀನಿ, ಪ್ಲೀಸ್ ಎಲ್ಲರೂ ಪೂರ್ತಿ video ನೋಡಿರಿ, ನನ್ನ ಚಾನಲ್ನ subscribe ಮಾಡಿ Support ಮಾಡಿ ಅಂತಂದು ಕೇಳ್ಕೊತೀನಿ.